ನಮಸ್ಕಾರಗಳು ಸ್ನೇಹಿತರ, ಎಲ್ಲರಿಗೂ THE MEDIA ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಇಂದು ನಾನು ನಿಮಗೆ ಪರಿಚಯಿಸುತ್ತಿರುವಂತಹ ಪ್ರೊಫೈಲ್ ಮೈಸೂರಿನ ಶಿಕ್ಷಕಿ ಜಯಶ್ರೀ ಅವರ ಬಗ್ಗೆ ಪ್ರೊಫೈಲ್ ಆಗಿದೆ. ಇವರ ವಯಸ್ಸು ಈಗ ಮೂವತ್ತೊಂದು ವರ್ಷ. ಕನ್ನಡ ಮಾಧ್ಯಮದ ಸರ್ಕಾರಿ ಶಾಲೆಯಲ್ಲಿ ಕಳೆದ ಏಳು ವರ್ಷಗಳಿಂದ ಬೋಧನೆಯನ್ನು ಮಾಡ್ತಾ ಇದ್ದಾರೆ. ಜಯಶ್ರೀ ಸ್ವಭಾವದಿಂದ ತುಂಬ ಶಾಂತ ಸ್ವಭಾವದವರು, ಸಂಯಮಶೀಲ ಮತ್ತು ಅಚ್ಚರಿಯ ಮೆಟ್ಟಿಗೆ ಅಚ್ಚರಿಯ ಮಟ್ಟಿಗೆ ಬುದ್ಧಿವಂತವರು. ಅವರಿಗೆ ಪುಸ್ತಕವನ್ನು ಓದುವ ಹವ್ಯಾಸ ತುಂಬ ಇದೆ. ಸಂಜೆ ಸಮಯದಲ್ಲಿ ಬಾಳಿನ ಕತೆಗಳನ್ನು, ಮಕ್ಕಳ ನಗುವುಗಳನ್ನು, ಬಿಸಿಯ ಚಹಾ ಕಪ್ ಜೊತೆಗೆ ಆಲೋಚನೆಗಳನ್ನು ಮುಳುಗುವುದು ಇವರ ಮುಖ್ಯ ಹವ್ಯಾಸವಾಗಿದೆ. ಹಾಗೆ ಇಂತಹ ಜಯಶ್ರೀ ಅವರಿಗೆ ಈಗ ಯಾವ ರೀತಿಯ ಗಂಡು ಬೇಕು ಎಂದು ಕೂಡ ಕೇಳಿಕೊಂಡಿದ್ದಾರೆ ನೋಡಿ. ಜಯಶ್ರೀ ಅವರಿಗೆ ಬೇಕಾಗಿರುವಂತಹ ಗಂಡು ಮಿತಿಮೀರಿ ಮಾತನಾಡದ, ಆದರೆ ಪ್ರೀತಿಯಿಂದ ಕೇಳಬಲ್ಲ ಸಂಗಾತಿ ಬೇಕಂತೆ. ಬಾಳಿನ ಹಾದಿಯಲ್ಲಿ ಜೊತೆಗೆ ನಡೆದು ಅಡಚಣೆ ಬಂದಾಗ ಧೈರ್ಯವನ್ನು ತುಂಬುವ ಗಂಡು ಬೇಕು ಎಂದು ಕೂಡ ಕೇಳಿಕೊಂಡಿದ್ದಾರೆ. ಅವರು ಬಯಸುವಂತಹ ಗಂಡು ಹೃದಯದ ಹತ್ತಿರದವನು ಆಗಿರಬೇಕಂತೆ. ಅಲಂಕಾರವಲ್ಲ, ಜೀವನದಲ್ಲಿ ಹಣಕ್ಕಿಂತ ಹೆಚ್ಚು ನಂಬಿಕೆ, ಮಾತಿಗಿಂತ ಹೆಚ್ಚು ಮೌನವನ್ನು ಅರ್ಥ ಮಾಡಿಕೊಳ್ಳುವ ವ್ಯಕ್ತಿ ಬೇಕು ಎಂದು ಕೂಡ ಕೇಳಿಕೊಂಡಿದ್ದಾರೆ. ಹಾಗಾಗಿ ಸ್ನೇಹಿತರೆ, ಯಾರಿಗಾದರೂ ಇಂತಹ ಗುಣಗಳು ಇದ್ದರೆ ಬೇಗ ನನ್ನ ನಂಬರ್ಗೆ ಕರೆ ಮಾಡಿಕೊಂಡು ಬನ್ನಿ, ನಾನು ನಿಮ್ಮ ಕರೆಗಾಗಿಯೇ ವೆಯ್ಟ್ ಮಾಡುತ್ತಾ ಇರುತ್ತೇನೆ ಎಂದು ಕೂಡ ಜಯಶ್ರೀ ಅವರು ತಿಳಿಸಿಕೊಟ್ಟಿದ್ದಾರೆ. ಸ್ನೇಹಿತರೆ, ನಿಮಗೆ ಯಾರಿಗಾದರೂ ನಿಜವಾಗಿಯೂ ಜಯಶ್ರೀ ಅವರಿಗೆ ಕಾಲ್ ಮಾಡೋದಕ್ಕೆ ಇವರ ಫೋನ್ ನಂಬರ್ ಹಾಗೂ ಅಡ್ರೆಸ್ ನಿಮಗೆ ಬೇಕಾಗಿದ್ದರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆನಂತರ ಜಾಯಿನ್ ಎಂಬ ಬಟನ್ ಕಾಣಿಸುತ್ತೆ. ಜಾಯಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನಮ್ಮ ಮೆಂಬರ್ಶಿಪ್ಗೆ ಜಾಯಿನ್ ಆದವ್ರಿಗೆ ಮಾತ್ರ ಜಯಶ್ರೀ ಅವರ ಫೋನ್ ನಂಬರ್ ಹಾಗೂ ಅಡ್ರೆಸ್ ನಿಮಗೆ ಹಂಡ್ರೆಡ್ಗೆ ಟೂ ಹಂಡ್ರೆಡ್ ಪರ್ಸೆಂಟ್ ದೊರಕುತ್ತದೆ. ಹಾಗೆ ಇವರ ಕುಟುಂಬದ ಮಾಹಿತಿಯನ್ನು ನಾವು ನೋಡೋದಾದರೆ, ಇವರ ತಂದೆ ನಿವೃತ್ತ ಬ್ಯಾಂಕ್ ಅಧಿಕಾರಿ, ತಾಯಿ ಮನೆಯಲ್ಲಿ ದೇವರ ಸೇವೆಯಲ್ಲಿ ಕಾಲವನ್ನು ಕೂಡ ಕಳೆಯುತ್ತಿದ್ದಾರೆ. ಅವರ ತಂಗಿ ವಿವಾಹಿತಳು, ಬೆಂಗಳೂರಿನಲ್ಲಿ ವಾಸಿಸುತ್ತಾ ಇದ್ದಾಳೆ. ಸಣ್ಣದಾದರೂ ತುಂಬು ಹೃದಯದ ಕುಟುಂಬ. ಎಲ್ಲರಲ್ಲೂ ಪರಸ್ಪರ ಗೌರವ, ಪ್ರೀತಿ ಮತ್ತು ಸತ್ಯತೆ ತುಂಬಿದೆ. ಜಯಶ್ರೀ ಅವರ ಮನೆಯವರು ಅವರ ನಿರ್ಧಾರಗಳಿಗೆ ಪೂರ್ಣ ಬೆಂಬಲವನ್ನು ಕೂಡ ನೀಡುತ್ತಾರೆ. ಹಾಗೆ ಇವರ ಗುಣಗಳನ್ನು ನಾವು ನೋಡೋದಾದರೆ, ಜಯಶ್ರೀ ತುಂಬ ಶ್ರದ್ಧಾವಂತರು, ಹೊಣೆಗಾರಿಕೆಯನ್ನು ಹೊಂದಿರುವವರು, ಕೋಪ ಇಲ್ಲದವರು, ಮಾತನಾಡಿದಾಗ ಮನಸ್ಸಿಗೆ ಶಾಂತಿಯನ್ನು ಕೂಡ ಕೊಡುವವರು. ಮಕ್ಕಳ ಜೊತೆಗೆ ಕಳೆಯುವಂತಹ ಸಮಯ ಅವರಿಗೆ ಸಂತೋಷವನ್ನು ಕೂಡ ಕೊಡುತ್ತದೆ. ಬಾಳಿನಲ್ಲಿ ಎಲ್ಲರಿಗೂ ಸಹಾಯವನ್ನು ಮಾಡುವ ಹವ್ಯಾಸ ಇವರದ್ದು ಎಂದು ಕೂಡ ಹೇಳಲಾಗಿದೆ. ಹಾಗೆ ಮದುವೆಯ ಬಗ್ಗೆ ಇವರ ಅಭಿಪ್ರಾಯವನ್ನು ನಾವು ನೋಡೋದಾದರೆ, ಮದುವೆ ಅಂದರೆ ಇಬ್ಬರು ಜೀವಿಗಳ ನಡುವೆ ಆಗುವ ಒಪ್ಪಂದವಲ್ಲ, ಅದು ಹೃದಯದ ಶಾಂತಿಯ ಬಂಧ ಎಂದು ಕೂಡ ನಂಬುತ್ತಾರೆ. ಅವರು ನಂಬುವಂತೆ ನಿಜವಾದ ಸಂಬಂಧ ಎಂದರೆ ಮಾತುಗಳಿಲ್ಲದ ನಿಶ್ಶಬ್ದದಿಂದ ಅರಿತುಕೊಳ್ಳದವನು ಆಗಿರಬೇಕು ಎಂದು ಕೇಳಿಕೊಂಡಿದ್ದಾರೆ. ಹಾಗೆ ಅಂತಿಮ ಆಹ್ವಾನ ಫ್ರೆಂಡ್ಸ್, ಒಬ್ಬ ಸತ್ಯನಿಷ್ಠ ಪ್ರೀತಿಯ ಹೃದಯವಾಳು ಗಂಡು ಈ ವಿಡಿಯೋ ನೋಡಿ ಈ ಹುಡುಗಿ ನನ್ನಂತೆಯೇ ಕಾಣ್ತಾಳೆ ಅಂದರೆ ನಿಜವಾಗಿಯೂ ಸಂಪರ್ಕ ಬೇಕಿದ್ರೆ ಬನ್ನಿ, ನಾನು ನಿಮಗಾಗಿಯೇ ವೆಯ್ಟ್ ಮಾಡುತ್ತಾ ಇರುತ್ತೇನೆ ಎಂದು ಕೂಡ ಜಯಶ್ರೀ ಅವರು ತಿಳಿಸಿಕೊಟ್ಟಿದ್ದಾರೆ. ಸ್ನೇಹಿತರೆ, ನಿಮಗೆ ಯಾರಿಗಾದರೂ ನಿಜವಾಗಿಯೂ ಜಯಶ್ರೀ ಅವರಿಗೆ ಕಾಲ್ ಮಾಡೋದಕ್ಕೆ ಇವರ ಫೋನ್ ನಂಬರ್ ಹಾಗೂ ಅಡ್ರೆಸ್ ನಿಮಗೆ ಬೇಕಾಗಿದ್ದರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆನಂತರ ಜಾಯಿನ್ ಎಂಬ ಬಟನ್ ಕಾಣಿಸುತ್ತೆ. ಜಾಯಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನಮ್ಮ ಮೆಂಬರ್ಶಿಪ್ಗೆ ಜಾಯಿನ್ ಆದವ್ರಿಗೆ ಮಾತ್ರ ಜಯಶ್ರೀ ಅವರ ಫೋನ್ ನಂಬರ್ ಹಾಗೂ ಅಡ್ರೆಸ್ ನಿಮಗೆ ಹಂಡ್ರೆಡ್ಗೆ ಟೂ ಹಂಡ್ರೆಡ್ ಪರ್ಸೆಂಟ್ ದೊರಕುತ್ತದೆ. ಧನ್ಯವಾದಗಳು.